ಮಾಜಿ ಸಿಎಂ ಯಡಿಯೂರಪ್ಪನವರ ಪಾಲಿಗೆ ಇವತ್ತೇ ಬಿಗ್ ಡೇ. ಯಾಕೆಂದ್ರೆ ಅವರ ವಿರುದ್ಧ ದಾಖಲಾಗಿರ್ತಕ್ಕಂಥ ಪೋಕ್ಸೋ ಕೇಸನ್ನ ರದ್ದು ಮಾಡಿ ಅವರು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಅಂದ್ರೆ ರದ್ದು ಮಾಡಬೇಕು ಅಂತ ಕೋರಿ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಆ ಒಂದು ಅರ್ಜಿಯ ತೀರ್ಪು ಇವತ್ತು ಪ್ರಕಟವಾಗುತ್ತೆ. ಯಡಿಯೂರಪ್ಪನವರು ಸಲ್ಲಿಸಿರ್ತಕ್ಕಂಥ ಅರ್ಜಿಗೆ ಪುರಸ್ಕಾರ ಸಿಗುತ್ತಾ ಅಥವಾ ಅರ್ಜಿಯನ್ನೇ ಹೈಕೋರ್ಟ್ ತಿರಸ್ಕಾರ ಮಾಡುತ್ತಾ ಅನ್ನುವಂಥದ್ದು ಸದ್ಯ ಇರ್ತಕ್ಕಂಥ ದೊಡ್ಡ ಪ್ರಶ್ನೆ. ಧಾರವಾಡ ಹೈಕೋರ್ಟ್ ಪೀಠದಲ್ಲಿ ತೀರ್ಪು ಪ್ರಕಟವಾಗುತ್ತೆ. ಧಾರವಾಡದ ಹೈಕೋರ್ಟ್ ತೀರ್ಪು ಪೀಠದಲ್ಲಿ ತೀರ್ಪು ಪ್ರಕಟವಾಗುತ್ತೆ. ತೀರ್ಪನ್ನ ಪ್ರಕಟಿಸಲಿದ್ದಾರೆ ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರ ಪೀಠ. ಸೊ ಕೇಸ್ ರದ್ದಾಗದಿದ್ರೆ ಯಡಿಯೂರಪ್ಪನವರಿಗೆ ಅರೆಸ್ಟ್ ಭೀತಿ ಕಾಡುವಂತ ಆತಂಕ ಇದೆ. ಒಂದು ವೇಳೆ ಏನಾದರೂ ಕೇಸ್ ರದ್ದಾಗದಿದ್ರೆ ಅವರನ್ನ ಅರೆಸ್ಟ್ ಮಾಡುವಂತ ಒಂದು ಆತಂಕ ಇದೆ. ಒಂದು ವೇಳೆ ಏನಾದರೂ ಅವರ ಅರ್ಜಿಯನ್ನ ಪುರಸ್ಕಾರ ಮಾಡಿದರೆ ಯಡಿಯೂರಪ್ಪನವರು ಬಚಾವಾಗ್ತಾರೆ. ಒಂದೇ ಪೀಠದಲ್ಲಿ ಇವತ್ತು ಇಬ್ಬರು ಬಲಾಢ್ಯರ ಭವಿಷ್ಯ, ಒಂದು ಮಾಜಿ ಸಿಎಂ, ಒಂದು ಹಾಲಿ ಸಿಎಂಗಳ ಭವಿಷ್ಯ ಇವತ್ತು ನಿರ್ಧಾರವಾಗ್ತಾ ಇದೆ.